ನ್ಯಾಯ, ನೀತಿ, ಸದ್ಧರ್ಮ, ಶೌರ್ಯ, ಪರಾಕ್ರಮಗಳ ಗಂಡು ಮೆಟ್ಟಿನ ನಾಡೆಂದೇ ಈ ಚಿತ್ರದುರ್ಗ ಲೋಕಪ್ರಸಿದ್ಧಿ.
ಇಂಟರ್ನ್ಯಾಷನಲ್ ಲೆವೆಲ್ವರೆಗೂ ಯಾವಾಗ ನಾಗರ ಫಿಲಮ್ ಹೋಯ್ತು ಆಗ ಇದು ಪ್ರಬುದ್ಧಕ್ಕೆ ಬಂತು. ಅವ್ರು ಬರ್ದೇ ಇದ್ರೆ ಇನ್ನೂ ಒಂದು 10 ವರ್ಷ ಏನಾರು ಹಾಗೆ ಹೋಗಿದ್ರೆ ಈ ಕೋಟೆನೇ ಇರ್ತಾ ಇರಲಿಲ್ಲ. ಇದು ಸಿ ಮ್ಯಾನೇಜ್ಮೆಂಟ್ನಾಗ ಇರೋದ್ರಿಂದ ನ್ಯಾಷನಲ್ ಭೂಪಟದಲ್ಲಿ ಇರುತ್ತೆ. ಹಾಗಾಗಿನೇ ಸಹಿತ ಇವರಿಗೆ ಇವತ್ತಿಗೂ ಫಾರಿನರ್ಸ್ ಇಲ್ಲಿ ಕಮ್ಮಿ ಆಗ್ತಾ ಇರೋದು. ಮೇಲ್ಗಡೆ ಒಂದೇ ಬಾತ್ರೂಮ್, ಒಂದೇ ಲೆಟ್ರಿನ್. ಲೇಡೀಸ್ ಬಂದ್ರೆ ಹೆಚ್ಚು ಕಡಿಮೆ 150-200 ಜನ ಬಸ್ಸಿಗೆ ಬಂದ್ರೆ ಎಲ್ಲಿಗೆ ಹೋಗ್ಬೇಕು ಜನ? ನೀವು ನಾಗರ ಫಿಲಮ್ ನಲ್ಲಿ ಕೋಟೆ ನೋಡಿ ಎಷ್ಟು ಸುಂದರವಾಗಿ ಕಾಣುತ್ತೆ. ಈ ಸುಂದರವಾಗಿ ಕಾಣೋದನ್ನ ಇವರು ಈ ಅಡ್ಡ ಮಾಡಿದ್ರೆ ತಪ್ಪಲ್ವಾ?
ಅದ್ರ ಮುಂದೆ ಟಾಯ್ಲೆಟ್ ಕಟ್ಟವ್ರೆ. ಸೊ ಕೋಟೆ ಮುಂಚೆ ಟಾಯ್ಲೆಟ್ ನೋಡ್ಕೊಂಡು ಹೋಗುವಂತ
4 ವರ್ಷದಿಂದ ಡೆಡ್ ಆಗಿ ಕುಂತಿದೆ. ಯಾರಪ್ಪನ ದುಡ್ಡು ಅದು? ಸರ್ಕಾರದವ್ರು ಮಾಡ್ತಾ ಏನಪ್ಪಾ ಅಂತಂದ್ರೆ ಇಂಥ ತಗೊಂಬರ್ತಾರೆ, ಕಟ್ತಾರೆ, 4-5 ವರ್ಷದ ತನಕ ಈಗ ಬಿಡ್ತಾರೆ. ಆಮೇಲೆ ಹಂದಿ ನಾಯಿಗಳು ಅಲ್ಲಿ ವಾಸ ಮಾಡ್ತವೆ, ಎಲ್ಲವೂ ಆಗ್ತದೆ.
ಅನೈತಿಕ ಚಟುವಟಿಕೆ ಶುರು ಮಾಡ್ತಾರೆ. ಮೀಟ್ ನಮ್ಮ ರಿಯಲ್ ರಾಮಾಚಾರ್ಯ ಆಫ್ ಚಿತ್ರದುರ್ಗ.
ಚಿತ್ರದುರ್ಗದ ಕಲ್ಲಿನ ಕೋಟೆ.
ಸ್ನೇಹಿತರೆ, ಕೋಟೆ ಎದುರುಗಡೆ ನಿನ್ನೆ ನಮ್ಮ ಅಣ್ಣಂದೊಂದು ಹೋಟ್ಲಿದೆ. ನಮ್ಮ ಅಣ್ಣ ಅಂದ್ರೆ ಯಾರು ನಿಮ್ಮ ಅಣ್ಣ ಅಂತ ಕೇಳ್ಬೇಡಿ, ಎಲ್ಲರೂ ನಮ್ಮ ಅಣ್ಣ ತಮ್ಮಂದ್ರೆ. ಒಳ್ಳೆ ಟೊಮಾಟೊ ಬಾತ್ ಮಾಡಿದ್ರು, ಒಳ್ಳೆ ಅನ್ನ ಸಾಂಬಾರು, ಬಿಸಿ ಅನ್ನ ಬಿಸಿ ಸಾಂಬಾರು. ಸೊ ಹಂಗೆ ಒಂದು ಮಜ್ಜಿಗೆ ಮಾಡ್ತಿದ್ದಾರೆ, ಅನ್ನ ಕುಡಿದ್ಬಿಡೋಣ. ತುಂಬ ಸಂತೋಷ ಆಯಿತು. ಈಗ ನಾವು ಮೇಲಕ್ಕೆ ಹೋಗೋಣ ಸ್ನೇಹಿತರೆ. ನೀವು ಕೋಟೆ ಮೇಲೆ ಊಟ ಇಲ್ಲ, ನೀವು ಬಂದಾಗ ಹುಷಾರಾಗಿ ಬನ್ನಿ. ಯಪ್ಪ. ನೋಡಿ, ನಮ್ಮ ಅಣ್ಣ ಮಜ್ಜಿಗೆ ಮಾಡ್ತಾಯಿದ್ದಾರೆ. ಅಣ್ಣ ನಮಸ್ತೆ ಅಣ್ಣ. ಎಷ್ಟು ನಿಮ್ಗೆ ಏಜು?
62 ಡೇಟ್ ಆಫ್ ಬರ್ತ್, 27/12/1962 ನಂದು ಹುಟ್ಟಿದ ಡೇಟು.
62 ಹುಟ್ಟಿದ್ರಿ ನೀವು?
ಹೌದು, ಶಿವರಾಜ್ ಕುಮಾರ್ ನಾವೆಲ್ಲ ಒಂದೇ ಡೇಟ್ನರೇ.
ನೀವು ಶಿವರಾಜ್ ಕುಮಾರ್ ಥರ ಹೆಂಗಾಗಿದ್ದೀರಲ್ಲ ಹೆಂಗೆ?
ಅದಕ್ಕೇ ಹೆಂಗಾಗಿದ್ದೀವಿ ಸರ್, ಅವರಿಂದ ಓಡಾಡೋಕ್ಕಾಗಲ್ಲ. ನಾನು 13 ನಿಮಿಷಕ್ಕೆ ಒನಕೆ ಒಬ್ಬನ ಕಿಂಡಿಗೆ ಹೋಗಿ ಇಳಿತೀನಿ.
13 ನಿಮಿಷಕ್ಕೆ ಎಷ್ಟು ದೂರ ಆಗುತ್ತೆ?
ಹೌದು, 13 ಮಿನಿಟ್ಸು. Onake Obavvana ಕಿಂಡಿಗೆ ಹೋಗ್ತಿರಲ್ಲ, ಹತ್ತಿರ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ದೂರ ಆಗುತ್ತೆ ಅಂತ.
ಎಷ್ಟು ದೂರ ಆಗುತ್ತೆ ಹಂಗೆ, ಎಷ್ಟು ಅರಿಯುತ್ತೆ ಅಂತ.
ಲಾಸ್ಟ್ ಎಂಡಿಂಗ್ಗೆ Onake Obavvana ಕಿಂಡಿ 13 ನಿಮಿಷಕ್ಕೆ ಹೋಗಿ ಬರ್ತೇನೆ.
ಹಾಂ, 13 ನಿಮಿಷಕ್ಕೆ ಹೋಗ್ಬಿಡ್ತೀರ? ಹೋಗಿ ಬಂದ್ಬಿಡ್ತೀರಾ?
ಹೌದು, ಕೋತಿರಾಜು ನಾ ಟೈಮ್ ನೋಡ್ತಾ ಇರ್ತಾರೆ.
ಟೂ ವೇ ಗೊತ್ತಿರಾಜು.
ಹೌದು, ಕೋತಿರಾಜು ನಾವು ಫ್ರೆಂಡ್ಸ್ ಅಂತಂದ್ರೆ ಕೋತಿರಾಜು ನಮ್ಮ ಹತ್ರನೇ ಬೆಳೆದಿದ್ದು. 8 ವರ್ಷದ ಹುಡುಗ ಬಂದ, ಇದು ಬಂದಾಗ ದುರ್ಗಕ್ಕೆ ಬಂದಮೇಲೆ ನಾವು ಅವಾಗ ಹೋಟ್ಲು ಮಾಡಿದ್ವಿ. 92ನಿಂದ ನಾನು ಹೋಟ್ಲು ಮಾಡೋದು, 92.
30 ವರ್ಷ ಆಗೋಯ್ತು.
ಹೌದು, 30 ವರ್ಷ 92ನಲ್ಲಿ ಮಾಡಿದ್ದು. ಅದಕ್ಕಿಂತ ಮುಂಚೆ 85ರಲ್ಲಿ ನಂದು ಗೋಲ್ಡ್ ಬಾಕ್ಸ್ ಡ್ರೈ ಕ್ಲೀನರ್ಸ್ ಅಂತ ಮಾಡಿದ್ವಿ. 92ನಲ್ಲಿ ಹಿಂದೂ ಮುಸ್ಲಿಂ ಗಲಾಟೆನಲ್ಲಿ ಸುಟ್ಟೋಯ್ತು.
ಹ್ಞೂ
ನಾವು ಹಿಂದೂ ಲೀಡ್ರು, BJP ಪಕ್ಕ. 80ರಿಂದ BJP ಕಟ್ಟಿಗೆ ಬೆಳೆಸಿದ್ದು. 72 RSS ನಾನು.
ಹ್ಞೂ
80ರಲ್ಲಿ BJP ಕಟ್ಟಿ ಬೆಳೆಸಿದ್ದೀವಿ. ಅಲ್ಲಿದ್ದ ಅಲ್ಲಿ ನಮ್ಮ ಮೇಲೆ ಒಂದು ಜಿದ್ದ ಮೇಲೆ ಅಲ್ಲಿ ಮುಸ್ಲಿಮ್ಸು ಹಿಂದೂ ಇದ್ದಿತ್ತಲ್ಲ ರಾಮ್ ಜ್ಯೋತಿ, ಆ ಜ್ಯೋತಿ ಇದರಲ್ಲಿ ಅಯೋಧ್ಯೆಯಲ್ಲಿ ಇದೋಯ್ತಲ್ಲ ಬಾಬ್ರಿ ಮಸೀದಿ.
ಹ್ಞೂ ಹ್ಞೂ
ಬಾಬ್ರಿ ಮಸೀದಿ 6ನೇ ತಾರೀಕು ಬಿದ್ದೋಯ್ತು. 9ನೇ ತಾರೀಕು ಇಲ್ಲಿ ದುರ್ಗ ಬಂದು ಕೊಟ್ವಿ. ಆಮೇಲೆ ಇದು ದುರ್ಗ ಬಂದು ಕೊಟ್ಟ ಮೇಲೆ ಆ 9ನೇ ತಾರೀಕು ಅವತ್ತು ಬಂದ್ ಮಾಡಿಸ್ಬೇಕಾದ್ರೆ ನಮ್ಮ ಅಂಗಡಿಗೆ ಅಟ್ಯಾಕ್ ಮಾಡಿದ್ರು. ಒಂದು 2 ನಿಮಿಷದಲ್ಲಿ ನಾನು ಬಚಾವು. ನಾನು ಹೊರಗಡೆ ಬಂದೆ, ಅಷ್ಟೊತ್ತಿಗೆ ನನ್ನ ಅಂಗಡಿ ಅಟ್ಯಾಕ್ ಮಾಡಿ ಎಲ್ಲ ಪೆಟ್ರೋಲಾಗಿ ಹಾಕಿ ಸುಟ್ಟು ಎಲ್ಲ ಹೋಯ್ತು. ಬಟ್ ಅದು ಹೋದ ಮೇಲೆ ನಾವು ಇಲ್ಲಿ ಬಂದು ಅಂಗಡಿನ ಹೋಟ್ಲು ಮಾಡಿಕೊಂಡೆ 92ರಲ್ಲಿ, 93ರಲ್ಲಿ.
92ರಲ್ಲಿ ಬಾಬ್ರಿ ಮಸೀದಿ ಧ್ವಂಸ ಆದ ನಂತರ ಮಾಡೋ ಹೋಟ್ಲು.
ಹೌದು, 93ರಲ್ಲಿ ಮಾಡಿದೆ.
ಹ್ಞೂ
93ರಲ್ಲಿ ಮಾಡಿಕೊಂಡು ಅಲ್ಲಿದ್ದ ಇಲ್ಲಿ ಜೀವನ ನಡೆಸ್ತಾ ಇದ್ದೀವಿ.
ಹ್ಞೂ ಈಗ ಹೇಳಿ, ಈ ಕೋಟೆನ ನೀವು ಹುಟ್ಟಿದಾಗಿಂದ ನೋಡಿರ್ತೀರಿ ಅಂದ್ರೆ ನೀವು ರಾಮ, ಹಾಂ,
ಹೌದು ಹೌದು ಹೌದು, ನಾವು ಹುಟ್ಟಿದಾಗಲಿದ್ದ ಇದು ಕಂಪ್ಲೀಟ್, ಇದ್ರ ಪೂರ್ತಿ ಜೀವನ ಪೂರ್ತಿ ಇದರಲ್ಲೇ ಕಳೆದಿದ್ದೀವಿ ನಾವು. ಹುಟ್ಟಿದಾಗಲಿದ್ದ ಇಂಚಿಂಚು ಎಲ್ಲ ಕಂಪ್ಲೀಟ್, ಎಲ್ಲ ಕಡೆಗೂ ಸುತ್ತ ಬಿಟ್ಟಿದ್ದೀವಿ.
ಇಂಚಿಂಚು ಗೊತ್ತು
ಗವಿ ಕಂಪ್ಲೀಟ್ ಯಾವ್ಯಾವ ಗವಿಗಳು ಬಿಟ್ಟಿಲ್ಲ. ಮೊದಲೆಲ್ಲ ಆ ಕಡೆ ಈ ಕಡೆ ಎಲ್ಲ ಹೋಗ್ಲಿಕ್ಕೆಲ್ಲ ಸುರಂಗ ಮಾರ್ಗಗಳಿದ್ವು, ಈಗೆಲ್ಲ ಕಟ್ಟು ಮಾಡಿದ್ದಾರೆ.
ನೀವು ನೋಡಿದ್ರಿ ಅದು.
ಹೌದೌದು, ಒಳಗಡೆ ಹೋಗಿ ಅರ್ಧಕ್ಕೆ ಹೋಗಿ ವಾಪಸ್ ಬಂದಿದ್ವಿ.
ಹ್ಞೂ
ಬಟ್ ಪ್ರತಿಯೊಂದು ಕಡೆಗೇನು ಬಟ್ ಒಳಗಡೆಗೆ ಎಂಟ್ರಾಗಿ ನಾವು ಅರ್ಧಕ್ಕೆ ಹೋಗೋಕ್ಕಾಗಲಿಲ್ಲ.
ಹಾಂ
ಒಂದು ಕಾಲು ಭಾಗ ಹೋಗ್ತಿದ್ದಂಗ್ಲೇ ಆಗಲೇ ಉಸಿರುಗಟ್ಟದ ವಾತಾವರಣ ಮತ್ತು ಕತ್ಲು, ಕಣು ಕಪಡೆಗಳು ಇವರೆಲ್ಲ ಇದರಿಂದ ವಾಪಸ್ ಬಂದ್ಬಿಟ್ವಿ. ಅಲ್ಲಿದ್ದ ಬಂದಿದ್ದೀವಿ. ಮತ್ತು ಪ್ರತಿಯೊಂದೂ ಬಿಟ್ಟಿಲ್ಲ, ಎಲ್ಲ ನೋಡಿದ್ವಿ. ಆದರೂ ಇನ್ನೂ ನೋಡೋಷ್ಟಿದೆ. 2500 ಎಕರೆ ಕೋಟೆ ಇದು, 2500 ಏಕರ್.
ಹಾಂ, 2500 ಎಕರೆ ಇದೆ.
ಹೌದು ಸರ್, ಕಂಪ್ಲೀಟ್.
ಓಕೆ
ಆಮೇಲಿದ್ದ 7 ಕಿಲೋಮೀಟ್ರ್ ಆಗುತ್ತೆ ಜೋಗಿಮಟ್ಟಿ ಅಂತ, ಅದು ಒಳ್ಳೆ ತುಂಬ ಇದೆ. ಆ ಸರೌಂಡಿಂಗ್ ಎಲ್ಲನೂ ಕೋಟೆ ಆವಾಗಿನ ಟೈಮ್ನಲ್ಲಿ ಎಲ್ಲವನ್ನೂ ಆವರಿಸ್ಕೊಂಡಿದ್ದಾರೆ. ದೊಳಪನ ಗುಡ ಇದೆ, ಚಂದ್ರವಳ್ಳಿ ಇದೆ, ಅದು ಎಲ್ಲ ಸೇರಿಸ್ಬಿಟ್ಟು ಕಂಪ್ಲೀಟಾಗೆಲ್ಲ 2500 ಎಕರೆ ಕೋಟೆ ಇದು.
ಓಕೆ,
ಮತ್ತು ಆಮೇಲಿದ್ದ ರಂಗಾಯನ ಬಾಗಿಲಿದ್ದ ಈ ಇದಿದೆಲ್ಲ ಸೀನಿರೊಂಡ, ಅಲ್ಲಿದ್ದ ರಂಗಾಯ ಬಾಗಿಲು ತನಕ, ರಂಗಾಯ ಬಾಗಿಲಿಂದ ಹಿಡಿದು ಜೋಗಿಮಟ್ಟಿ ರೋಡಿನ ತನಕ ಕೋಟೆ ಅದು. ಒಂದನೇ ಕೋಟೆ ಅದು, ಫಸ್ಟ್ ರೌಂಡ್ ಆಫ್ ಕೋಟೆ.
okay, first round of ಕೋಟೆ ರಂಗಯ್ಯನ ಬಾಗಿಲಿಂದ.
ಹೌದೌದು, ರಂಗಾಯ ಬಾಗಿಲು ಇದೆಯಲ್ಲ, ಅಲ್ಲಿದ್ದ ಸೀನಿರೋಡದಿಂದ ಬರುತ್ತೆ.
ಹ್ಞೂ
ಅಲ್ಲಿದ್ದ ಮುರುಘೆ ರಾಜೇಂದ್ರ ಕಾಲೇಜ್ ಅಂತ ಡೆಂಟಲ್ ಕಾಲೇಜ್ ಬರುತ್ತೆ.
ಹ್ಞೂ
ಅಲ್ಲಿದ್ದ ಬಂದ್ಬಿಟ್ಟು ಅಲ್ಲಿದ್ದ ಒಳಗಡೆಗೆ ವಾಸಿ ಸ್ಕೂಲಿಂದ ಬರುತ್ತೆ. ವಾಸಿ ಸ್ಕೂಲಿಂದ ಒಳಗಡೆಯಿಂದ ಬಂದುಬಿಟ್ಟು ಅಲ್ಲಿದ್ದ ಅಪ್ ಟು ಬಸವನ ಮಂಟಪ ಐತಲ್ಲ, ಬಸವನ ಮಂಟಪದಿಂದ ರಂಗಾಯ ಬಾಗಿಲ್ದಾಗ ಬಂದ್ಬಿಟ್ಟು ರಂಗಾಯ ಬಾಗಿಲ್ದಾಗಲಿದ್ದ ಆ ಕಡೆ ರಾಮದಾಸ್ ಕಂಪೌಂಡ್ ಅದ ರಾಮ ಇದು ಬರುತ್ತೆ, ಯಾವುದಪ್ಪ ಅದು ಕಂಪೌಂಡ್ ಹೆಸರು, ಆ ಒಳಗಡೆಯಿಂದ ಬಂದ್ಬಿಟ್ಟು ಅಲ್ಲಿ ಬುರ್ಜುಗಳೆಲ್ಲ ಇದೆ. ಅಲ್ಲಿದ್ದ ಬಂದ್ಬಿಟ್ಟು ಜೋಗಿಮಟ್ಟಿ ರೋಡು, ಜೋಗಿಮಟ್ಟಿ ರೋಡಿಂದ ಸೀದಾ ಇದು ಒಡ್ಡು ಅಂತ ಬರುತ್ತೆ. ಆ ಒಡ್ಡು ಮಸಾಣದ ಲಾಲ್ಕೋಟೆ ಬಾಗಿಲು ಅಂತ, ಲಾಲ್ಕೋಟೆ ಬಾಗಿಲು ಮಸಾಣದ ಜಾಗ ಬರುತ್ತೆ. ಆ ಜಾಗದಿಂದ ಒಳಗಡೆ ಬಂದ್ಬಿಟ್ಟು ಒಡ್ಡಿನಿಂದ ಸುತ್ತವರೆದು ಇದು ಕೋಟೆ ಇರೋದು.
ಓಕೆ, ಹ್ಞೂ,
ಅದು ಒಂದನೇ ಕೋಟೆ. ಮತ್ತು ಎರಡನೇ ಕೋಟೆ ಇಲ್ಲಿ ಬರುತ್ತೆ, ಯಾವುದು ಇಲ್ಲಿ ಕೆಳ ಕೊರಸಟ್ಟಿ ಅಂತ ಇಲ್ಲಿಂದ ಡೌನ್ ಬರುತ್ತೆ, ಅದು ಎರಡನೇ ಕೋಟೆ. ಅದಾದ ಮೇಲೆ ಮೂರನೇ ಕೋಟೆ ಇದು.
ಮೂರನೇ ಸುತ್ತು.
ಹೌದೌದು, ಮೂರನೇ ಸುತ್ತು.
ಹ್ಞೂ,
ಇದಾದಮೇಲೆ 3 4 5 6 7 ಸುತ್ತು ಕೋಟೆ ಹೌದು.
ಇದೆ. ಅದೇನೋ ಎ ಮಾನ್ಯುಮೆಂಟು ಬಿ
ಎ ಮ್ಯಾನ್ಯುಮೆಂಟು ಅಂತಂದರೆ ಈ ABC ಅಂತ ಮಾಡ್ಕೊಂಡಿದ್ದಾರೆ. ಎ ಮ್ಯಾನ್ಯುಮೆಂಟ್ನಲ್ಲಿ ಬಂತಪ್ಪ ಅಂದರೆ ಅದೆಲ್ಲ ಇಂಟರ್ನ್ಯಾಷನಲ್ ಲೆವೆಲಿಗೆ ಸೇರುತ್ತೆ.
ಹಾಂ
ಆವಾಗ ಇಂಟರ್ನ್ಯಾಷನಲ್ ಲೆವೆಲಿಗೆ ಸೇರ್ತಪ್ಪ ಅಂದರೆ ಪ್ರತಿಯೊಂದೂ ಸಹಿತ ಇಂಟರ್ನ್ಯಾಷನಲ್ ಭೂಪಟದಲ್ಲೆಲ್ಲ ಅಳವಡಿಸಿದ್ದಾರೆ ಅದನ್ನ.
ಕಾಣುತ್ತದೆ.
ಹೌದು, ಅವರಿಗೆ ಅದಕ್ಕೆ ಆ ಸ್ಕೆಚ್ ಹಿಡ್ಕೊಂಡೆ ಅವರು ಫಾರಿನರ್ಸ್ ಎಲ್ಲ ಕಂಪ್ಲೀಟು ಇಂಟರ್ನ್ಯಾಷನಲ್ ಇದ್ರ ಮೇಲೆ ಬರೋದವರು.
ಮಾನ್ಯುಮೆಂಟ್ಸ್ಗೆ.
ಹೌದು, ಮ್ಯಾನ್ಯುಮೆಂಟ್ಸ್ ಎಲ್ಲೆಲ್ಲ ಇದಾವೋ ಅಲ್ಲಿ.
ಹ್ಞೂ,
ಈ ಚಿತ್ರದುರ್ಗ ಈ ಸಿ ಮ್ಯಾನ್ಯುಮೆಂಟಿಗೆ ಹಾಕಿರೋದ್ರಿಂದ ಇದನ್ನು ಜಾಸ್ತಿ ಟಚ್ ಆಗಲ್ಲ ಅವರಿಗೆ.
ಸಿ ಮಾನ್ಯುಮೆಂಟಲ್ಲಿದೆ ಇದು.
ಸಿ ಮ್ಯಾನ್ಯುಮೆಂಟ್ನಲ್ಲಿದೆ, ಹಾಗಾಗಿನೇ ಸಹಿತ ಇವರಿಗೆ ಇವತ್ತಿಗೂ ಫಾರಿನರ್ಸ್ ಇಲ್ಲಿ ಕಮ್ಮಿ ಆಗ್ತಾ ಇರೋದು.
ಹಾಂ ಹಾಂ ಹಾಂ,
ಇಲ್ಲ ಅಂತಂದರೆ ಈಗ ಫಾರಿನ್ ಯಾಕೆ ಬಿಜಾಪುರ, ಗುಲ್ಬರ್ಗ ಮತ್ತು ಹಂಪಿನಲ್ಲಿ ಯಾಕಷ್ಟು ಜನ ಫಾರಿನರ್ಸ್ ಬರ್ತಾರಂದರೆ ಇಂಟರ್ನ್ಯಾಷನಲ್ ಭೂಪಟ ನೋಡ್ತಿದ್ದಂಗ್ಲೇ ಅವ್ರಿಗೆ ಸಿಗುತ್ತೆ.
ಹ್ಞೂ,
ಸಿಕ್ಕೇಟಿಗೆ ಅವ್ರು ಎಲ್ಲೆಲ್ಲಿ ಭೂಪಟ ಇದೆ ಆ ಫಾಲೋಅಪ್ ಮಾಡ್ತಾರೆ ಅವರು.
ಆ ಪ್ರಕಾರ ಹೋಗ್ತಾರೆ.
ಹೌದೌದೌದು, ಇದು ಸಿ ಮ್ಯಾನ್ಯುಮೆಂಟ್ನಾಗ ಇರೋದ್ರಿಂದ ನ್ಯಾಷನಲ್ ಭೂಪಟದಲ್ಲಿರುತ್ತೆ.
ಹ್ಞೂ
ಮತ್ತು ಈ ಕಡೆಗೆ ಅವರಿಗೆ ಇಂಟರ್ನ್ಯಾಷನಲ್ ಭೂಪಟ ನೋಡಿದಾಗ ನ್ಯಾಷನಲ್ ಭೂಪಟ ನೋಡಲ್ಲ ಅವ್ರು.
ಹ್ಞೂ,
ಆ ಕ್ಯಾಚ್ ಮಾಡ್ಕೊಂಡು ಅವನ್ನೆಲ್ಲ ನೋಡ್ಕೊಂಡು ಅವ್ರಿಗೆ ಏನು ಬೇಕೋ ಪ್ಲೇಸ್ನಲ್ಲಿ ಅಲ್ಲೆಲ್ಲ ನೋಡ್ಕೊಂಡು ಬರ್ತಾರೆ. ಇದಕ್ಕೆ ಎಲ್ಲೋ ಕೆಲವೊಂದು ಜನ ನ್ಯಾಷನಲ್ ನೋಡಿದವರು ಇಲ್ಲ, ಆ ಕಡೆ ಬಂದು ಸ್ಥಳೀಯಾಗಿ ಇಳಿತಾರಲ್ಲ, ಇಳಿದಾಗ ಅವರು ವೆಹಿಕಲ್ಸ್ಗಳು ತಗೊಂತಾರಲ್ಲ, ವೆಹಿಕಲ್ಸ್ ತಗೊಂಡಾರ ಏನನ್ನ ಚಿತ್ರದುರ್ಗ ಇದೆ ಇದೆ ಇಂಥ ಜಾಗದ ಪ್ಲೇಸು ಅಂತ ಗೊತ್ತಾದಾಗ ಇಲ್ಲಿಗೆ ಬರ್ತಾರೆ.
ಇಲ್ಲಪ್ಪ ಅಂತಂದರೆ ಇಲ್ಲಿಗೇನು ಫಾರಿನರ್ಸ್ ಬರಲ್ಲ.
ಸೊ ಫಾರಿನ್ ಅಂದ್ರೆ ಇಂಟರ್ನ್ಯಾಷನಲ್ ಟೂರ್ ಮ್ಯಾಪ್ ಅಲ್ಲಿ ಚಿತ್ರದುರ್ಗ ಇಲ್ಲ, because of ಇದು ಸಿ ಮಾನ್ಯುಮೆಂಟ್ ಅಂತ ಭಾರತ ಸರ್ಕಾರ ಗುರುತಿಸಿರೋದಕ್ಕೆ.
ಹೌದು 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 ಗುರುತಿಸಿರೋದಕ್ಕೆ ಇದು ಸಿ ಮ್ಯಾನುಮೆಂಟ್ನಲ್ಲಿ ಇಂಟರ್ನ್ಯಾಷನಲ್ ಫಿಗರ್ನಲ್ಲಿ ಇಲ್ದಿದ್ದಕ್ಕೆ, ಮ್ಯಾಪ್ನಲ್ಲಿ ಇದ್ದಕ್ಕೆ ಈ ದುರ್ಗದಲ್ಲಿ ನಮಗೆ ಇಂಟರ್ನ್ಯಾಷನಲ್ ಲೆವೆಲ್ ಟೂರಿಸ್ಟ್ ಇಲ್ಲ.
ಓಕೆ, ಟೂರಿಸ್ಟ್ ಇಲ್ಲ.
ಇಲ್ಲ,
ಸೊ ಇಂಟರ್ನ್ಯಾಷನಲ್ ಟೂರಿಸ್ಟ್ ಇದ್ದಿದ್ರೆ ಆಕ್ಚುಲಿ ಇನ್ನೂ ಚೆನ್ನಾಗಿ ಮಾಡಿರೋರು ಇದನ್ನ.
ಖಂಡಿತವಾಗ್ಲೂ ಚೆನ್ನಾಗಿ ಮಾಡಿರ್ತಾರಂದ್ರೆ ಈಗ ಏನಾಗಿದೆ, ಇಲ್ಲಿ ಇಂಟ್ರೆಸ್ಟ್ ತಗೋಬೇಕಾಗಿತ್ತು.
ಹ್ಞೂ
6 ಸರಿ MLA ಅವ್ರು ಗೆದ್ದಿದ್ದಾರೆ, ಅದು ಅವರಿಗೆ ಬರಬೇಕದು. 1072ನೇ ಇಸ್ವಿ ತನಕನೂ ಸಹಿತ ಇದು ಚಿತ್ರದುರ್ಗ ಯಾವ ಗಮನದಲ್ಲೂ ಇರಲಿಲ್ಲ.
ಹಾಂ,
ಇದು ಒಬ್ಬರು ಕೃಷ್ಣಪ್ಪ ಅನ್ನೋರು ಒಬ್ಬ ಯಜಮಾನ ಇದನ್ನು ಕಾಯ್ತಾ ಇದ್ದ. ಆವಾಗ ನಾವು 10, ಹೌದು, ಒಬ್ಬ ವ್ಯಕ್ತಿ ಇದ್ದ, ನಾವು 10 ವರ್ಷದ ಹುಡುಗರು.
ಒಬ್ಬನೇ ವ್ಯಕ್ತಿ, ಪ್ರೈವೇಟ್ ವ್ಯಕ್ತಿ ಅಂತ, ಗೌರ್ಮೆಂಟ್ ಬಾಡಿ ಅದು.
ಹೌದು, ಗೌರ್ಮೆಂಟಿಂದ ಕೊಡ್ತಾ ಇದ್ರೆ ಏನೋ ಸಂಬಳ ಗೊತ್ತಿಲ್ಲ ನಮ್ಗೆ, ಯಾವ ಚಿಕ್ಕ ಹುಡುಗರು. ಅವ್ರು ಆದಮೇಲೆ ನಂತರ ಏನಾಯಿತು, ಇಲ್ಲಿ ನಾಗರ ಫಿಲಮು ಪುಟ್ಟಣ್ಣನವರು ಡೈರೆಕ್ಷನ್ ಮಾಡಿದರು 72.
ಹೌದು, 72.
ಹಾವಿನ ದ್ವೇಷ 12 ವರುಷ.
ಹಾಂ,
72ನಲ್ಲಿ ಡೈರೆಕ್ಷನ್ ಮಾಡಿದಾಗ ಆಗ ಇದು ಪ್ರಬುದ್ಧಕ್ಕೆ ಬಂತು. ಅವಾಗ ಏನಾಯಿತು, ಇಂಟರ್ನ್ಯಾಷನಲ್ ಲೆವೆಲ್ವರೆಗೂ ಯಾವಾಗ ನಾಗರ ಫಿಲಮ್ ಹೋಯ್ತು, ಆ ಫಿಲಮ್ ನೋಡಿದ ಮೇಲೆ ಈ ಒಂದು ಕೋಟೆ ಕೊತ್ತಲುಗಳು ಇರ್ತಕ್ಕಂಥ ವ್ಯವಸಾಯ, ಇದು ಒಳ್ಳೆ ಪ್ಲೇಸ್ಗಳು ನೋಡಿ, ಇಂಥ ಕೋಟೆ ಇದೆಯಲ್ಲ, ಇಂಥ ಕೋಟೆನ ಯಾರು ಇವತ್ತಿನವರೆಗೂ ಇಂಪ್ರೂವ್ ಮಾಡಿಲ್ಲಲ್ಲ ಅನ್ನೋ ದೃಷ್ಟಿಯಿಂದ ಸೆಂಟ್ರಲ್ ಡಿಪಾರ್ಟ್ಮೆಂಟಿಗೆ ಗೊತ್ತಾಯಿತು.
ಹ್ಞೂ ಹ್ಞೂ
ಆಗ ಗೊತ್ತಾದ ಮೇಲೆ ಇದನ್ನು ಒಂದು ಸ್ವಲ್ಪ ಸೆಂಟ್ರಲ್ ಡಿಪಾರ್ಟ್ಮೆಂಟು ಅವಾಗ ಬಂದು ಇದನ್ನು ಸ್ವಲ್ಪ ಡೆವಲಪ್ಮೆಂಟಿಗೆ ಇಂಟ್ರೆಸ್ಟ್ ತೊಗೊಂಡ್ರು.
ಹ್ಞೂ
ಆಗ್ಲಿದ್ದ ಸೆಕ್ಯೂರಿಟಿಗಳು ಮತ್ತು ಆಮೇಲಿದ್ದ ಇದನ್ನೆಲ್ಲ ಬಂದೋಬಸ್ತ್ ಮಾಡಿದರು. ಇಲ್ಲ ಅಂತಂದರೆ ಅದು ಅವ್ರು ಬರದೇ ಇದ್ದರೆ ಇನ್ನೂ ಒಂದು 10 ವರ್ಷ ಏನಾರು ಆಗೇ ಹೋಗಿದ್ರೆ ಈ ಕೋಟೆನೇ ಇರ್ತಾ ಇರಲಿಲ್ಲ. ಎಲ್ಲ ಕಲ್ಲೆಲ್ಲ ಕಿತ್ತು ಎಲ್ಲ ಕಂಪ್ಲೀಟಾಗೆಲ್ಲ ಮನೆಗಳ ಕಡೆ.
ಮನೆ ಕಟ್ಕೊಬಿಡೋರು.
ಹೌದೌದು, ಮತ್ತು ಯಾರು ನೋಡೋರಿಲ್ಲಪ್ಪ ಅಂದ್ರೆ ಏನು ಮಾಡ್ತಾರೆ ಇಲ್ಲಿ?
ಸೊ ನಾಗರಾವ್ ಸಿನಿಮಾ ಬಂದಿದ್ರೆ ಇವತ್ತು ಕೋಟೆ ಇಲ್ಲ,
ಹೌದೌದು ಹೌದೌದು, ಹೇಳ್ಬೇಕಂದ್ರೆ ಪುಟ್ಟಣ್ಣನವರು ಇದನ್ನು ಉಳಿಸಿದ್ರು ಅಂತ ಹೇಳಿದ್ರೆ ತಪ್ಪೇನಿಲ್ಲ.
ಉಳಿಸಿದ್ರು.
ಬೆಳಕಿಗೆ ತಂದರು, ಬೆಳಕಿಗೆ ತಂದಿದ್ದು ಹೌದು.
ಪುಟ್ಟಣ್ಣ ಕಣಗಾಲೇ ಬೆಳಗ್ಗೆ ಆ ಫಿಲ್ಮ್ ಸ್ಟಾರ್ಟ್.
ಆಮೇಲಿದ್ದ ಅಲ್ಲಿದ್ದ ಸ್ಟಾರ್ಟ್ ಆಗಿ ಜನಗಳು ಅವಾಗ ಚಿತ್ರದುರ್ಗದಲ್ಲಿ ಒಂದು ಕೋಟೆ, ಇಂಥ ಇತಿಹಾಸದ ಒಳ್ಳೆ ಕೋಟೆ ಇದೆ ಅಂತ ಗೊತ್ತಾಗಿದ್ದು. ಯಾಕೆಂದ್ರೆ ಚಿತ್ರದುರ್ಗದಲ್ಲಿ ಈ ಥರ ಕೋಟೆ ಕಟ್ಟಿರೋದು ಎಲ್ಲೂ ಇಲ್ಲ. ನೀವು ಇಡೀ ಇಂಡಿಯಾದಲ್ಲೇ ನೀವು ನೋಡ್ಕೊಂಬನ್ನಿ, ಈ ಥರ ಕೋಟೆ ಎಲ್ಲೂ ಇಲ್ಲ. ಬೇರೆ ಬೇರೆ ಥರ ಇರ್ಬೋದು, ಬಟ್ ಆದರೆ ಈ ರೀತಿಯಲ್ಲಿ 7 ಸುತ್ತಿನ ಕೋಟೆ ಎಲ್ಲೂ ಇಲ್ಲ. ಮತ್ತು ಆಮೇಲೆ ಇವರು ಮೊದಲೆಲ್ಲ ಹೊರಗಡೆ ನೋಡೋಕ್ಕಂತ ಹೋದಾಗ ಬೇರೆಯವರೆಲ್ಲ ತಪ್ಪಿಸ್ಕೊಂಡ್ಬಿಡೋರು. ಆ ಕಡೆ ಹಿಂದ್ಗಡೆ ಸೀನೂರು ರೋಡ್ದಿಂದ ಒಂದು ಬಾಗಿಲಿದೆ, ಮತ್ತು ಬೇರೆ ಬೇರೆ ಕಡೆಗೆಲ್ಲ ಬಾಗಿಲುಗಳಿದ್ವು, ಎಲ್ಲ ಬಂದ್ ಮಾಡಿದ್ದಾರೆ. ಈಗ ಇವರು ಬಂದ ಮೇಲೆ ಈಗ ಒಂದೇ ಬಾಗಿಲು ಮಾಡಿದ್ದಾರೆ.
ಹ್ಞೂ
ಎಲ್ಲಿಂದ ಹೋದರೂ ಚಿತ್ರ ಮುಂದಿನ ಫ್ರಂಟ್ ಬಾಗಿಲಲ್ಲಿ ಬರಬೇಕು.
ಓಕೆ. ಸೊ ಹಂಗಾರೆ ಇದನ್ನೇ ಇನ್ನೂ ಎ ಮಾನ್ಯುಮೆಂಟಿಗೆ ಸೇರಿಸಿಲ್ಲ
ಸೇರಿಸಿಲ್ಲ, ಎ ಮ್ಯಾನೇಜ್ಮೆಂಟಿಗೆ ಸೇರಿಸಿಲ್ಲ. ಮತ್ತು ಆಮೇಲಿದ್ದ ಇನ್ನೂ ಇವರು ಅಂತ ಇಂಟ್ರೆಸ್ಟ್ ತೊಗೊಂಡು ಇದನ್ನು ಕೋಟೆನ ಜವಾಬ್ದಾರಿಯಿಂದ ಮಾಡ್ತಾ ಇಲ್ಲ ಸೆಂಟ್ರಲ್ ಡಿಪಾರ್ಟ್ಮೆಂಟ್ನವರು.
ಈಗಲೂ.
ಹೌದು, ಈಗಲೂ ಮತ್ತೆ ಏನು ಪ್ರಾಬ್ಲಮ್ಸ್ ಇದೆ ಅಂದರೆ, ಒಂದು ಇಲ್ಲಿಗೆ ಏಕ್ದಮಲೆ ಒಂದು ದಿವಸಕ್ಕೆ ಬೆಳಗಿನ ಜಾವದಲ್ಲಿ 5-6 ಬಸ್ ಬರುತ್ತೆ.
ದಿನ ದಿನ.
ಇಲ್ಲ, ಈಗ ಕಮ್ಮಿ ಇದೆ, ಈಗ 3-4 ಬಸ್ ಬರ್ಬೋದು. ಬೇರೆ ಟೈಮ್ನಲ್ಲಿ season November, October, November, December, ಜನವರಿ ಒಂದು 4 ತಿಂಗಳು ಕಂಪ್ಲೀಟಾಗಿ ಬೆಳಗಿನ ಜಾವದಾಗೆ 6-7 ಬಸ್ಸು ಟೂರಿಸ್ಟ್ ಬರ್ತದೆ.
ಓ,
ಬಂದರೆ ಇಲ್ಲಿ ಒಂದೇ ಒಂದು ಲೆಟ್ರಿನು ಒಂದು ಬಾತ್ರೂಮ್ ಮಾಡಿದ್ದಾರೆ.
ಒಂದೇ.
ಹೌದು ಹೌದು, ಇದು ಹೇಳ್ತೀನಿ, ಮೇಲ್ಗಡೆ ಒಂದೇ ಬಾತ್ರೂಮು ಒಂದೇ ಲೆಟ್ರಿನು.
ಹಾಂ,
ಒಂದು ಸರಿ ಬಂದಾಗ ಲೇಡೀಸ್ ಬಂದರೆ ಹೆಚ್ಚು ಕಡಿಮೆ 150-200 ಜನ ಬಸ್ಸಿಗೆ ಬಂದರೆ, ಲೇಡೀಸ್ಗಳು ಬಂದರೆ ಎಲ್ಲಿಗೆ ಹೋಗ್ಬೇಕು ಜನ, ಹೆಂಗೆ ಊಟ ಲೆಟ್ರಿನ್ ಬಾತ್ರೂಮ್ಗೆ ಹೋಗ್ಬೇಕು, ಅಷ್ಟು ಪ್ರಾಬ್ಲಮ್ಸ್ ಇದೆ. ನಾವು ಹೇಳಿ ಹೇಳಿ ಸಾಕಾಗಿದೆ. ಯಾಕೆಪ್ಪ ಅಂದರೆ ನೋಡಿ, ಇವಾಗ ತಿಂಡಿ ಬೇಕಿದ್ರೆ ಊಟ ಬೇಕಿದ್ರೆ ಒಂದು ಅರ್ಧ ಗಂಟೆ ನಾವು ಬೇಕಿದ್ರೆ ತಡ್ಕೋಬೋದು.
ತಡಿಬೋದು.
ಬಟ್ ಬೆಳಗಿನ ಜಾವದಾಗ ನಾವು ಬಂದಾಗ 5:30 6 ಗಂಟೆಗೆ ಲೆಟ್ರಿನಿಗೆ ಅವರು ಇದು ಬಿಡು ಹೆಂಗಿದ್ರು ಕೋಟೆ ತಾಗ ಏನನ್ನ ವ್ಯವಸ್ಥೆ ಇರುತ್ತಂತ ಬರ್ತಾರೆ. ಬಂದಾಗ ಅವ್ರು ಎಲ್ಲಿಗೆ ಹೋಗ್ಬೇಕು? ಎಷ್ಟೋ ಸರಿ ನಮ್ಮ ಹೋಟ್ಲಿಗೆ ಬಂದುಬಿಟ್ಟು ಗೋಳಾಡಿದ್ದಾರೆ. ಮತ್ತು ಎಷ್ಟೋ ಜನ ಯಾರು ಈ ಚಿತ್ರದುರ್ಗ ಕರ್ಕೊಂಬರ್ತಾರೆ ನಮಗೆ ಪ್ರಾಣ ಹಿಂಡಕ್ಕೆ, ನಮ್ಮ ಪರಿಸ್ಥಿತಿಗಳು ಏನ್ರಿ ಹಿಂಗೆ ಅಂತ ಅಂದೋಗಿರೋದು ಜನ ಇದ್ದಾರೆ.
ಓ,
ಭಾಳ ತೊಂದರೆ ಅನುಭವಿಸಿದ್ದಾರೆ. ಈಗಲೂ ಸಹಿತ ಹೇಳ್ಬೇಕು ಅಂದರೆ ಒಂದು 10 ಲೆಟ್ರಿನ್ನು ಅಥವಾ ಬಾತ್ರೂಮು ಇರಲೇಬೇಕು. ಶೌಚಾಲಯ, ಲೆಟ್ರಿನ್ನು ಮೇನ್ ಇಂಪಾರ್ಟೆಂಟ್, ಬೇಸಿಕ್ ಅದಿರಲೇಬೇಕು.
ಬೇಸಿಕ್ ಅದು.
ಯಾಕಂದ್ರೆ ನಾನು ಹೇಳ್ತಿರೋದು ಏನಪ್ಪ ಅಂದರೆ, ಅದಿಲ್ಲಪ್ಪ ಅಂತಂದರೆ ಮನುಷ್ಯನಿಗೆ ಭಾಳ ಹಿಂಸೆ. ಯಾವ ಕಡೆಗೂ ಯಾರಿಗೂ ಏನು ತಡೆಯೋಕ್ಕಾಗಲ್ಲ. ಅದು ಮಾತ್ರ
ಕರೆಕ್ಟ್. ಒಂದು ಅರ್ಧ ಗಂಟೆ ಊಟ ತಡ್ಕೋಬೋದು ಬೇಕಾದ್ರೆ,
ಒಂದು ಗಂಟೆ ಅಲ್ಲ 2 ದಿವಸ ತಡೆದು ಬಿಡ್ಬೋದು ಅದನ್ನ. ನೀರು ಬೇಕಿದ್ರೆ ಒಂದು ದಿವಸ ತಡೆದುಬೋದು, ಬಟ್ ಆದರೆ ಬಾತ್ರೂಮ್ ಹೋಗೋದಂತ ಯಾರು ತಡೆಯೋಕ್ಕಾಗಲ್ಲ.
ಬರೋದು ಹೆಂಗೆ ತಡೆಯೋದು?
ಅದರಲ್ಲೂ ಲೇಡೀಸ್ ಎಲ್ಲ ಸ್ಟ್ಯಾಂಡರ್ಡ್ ಆಗಿ ಬಂದಿರ್ತಾರೆ. ಈ ಹೊರಗಡೆ ಎಲ್ಲಾದ್ರೂ ಔಟ್ರಸರ್ಗೆ ಕುತ್ಕೊಳಕ್ಕಾಗತ್ತಾ? ಇದನ್ನು ಫಸ್ಟು ಸರ್ಕಾರದವರು ಎಚ್ಚೆತ್ಕೊಂಡು ಮಾಡಬೇಕಿನ್ನ. ಈಗ ಮಾಡಿದ್ದಾರೆ, ಈಗ 2 ಮಾಡಿದ್ದಾರೆ, 2 3 ಮಾಡಿದ್ದಾರೆ. ಅದು ಕೋಟೆಗೆ ನೋಡಿ ಅಡ್ಡಾಗಿ ಕಟ್ಟಿದ್ದಾರೆ ಇದನ್ನು. ಎಷ್ಟು ಸುಂದರವಾದ ಕೋಟೆ ಇದು.
ಹಾಂ,
ನೀವು ನಾಗರ ಫಿಲಮ್ನಲ್ಲಿ ಇದು ಹಾವಿನ ದ್ವೇಷ ಒಂದು ಹಾಡು ಬರುತ್ತೆ, ನೀವು ಹೊಡೀರಿ, ಅದರಲ್ಲಿ ಕೋಟೆ ನೋಡಿ ಎಷ್ಟು ಚೆನ್ನಾಗಿ ಸುಂದರವಾಗಿ ಕಾಣುತ್ತೆ.
ಹೌದು, ನೀಟಾಗಿ ಫುಲ್ ಕಾಣುತ್ತೆ.
ಹೌದು, ನಾನು ಅದೇ ಹೇಳೋದು. ಈ ಸುಂದರವಾಗಿ ಕಾಣೋದನ್ನು ಇವರು ಈ ಅಡ್ಡ ಮಾಡಿದರೆ ತಪ್ಪಲ್ವಾ?
ಅದ್ರ ಮುಂದೆ ತಾನು ಟಾಯ್ಲೆಟ್ ಕಟ್ಟವ್ರೆ.
ಅದರ ಟಾಯ್ಲೆಟ್ ಮಾಡಿದ್ರಲ್ಲಿ
ಸೊ ಕೋಟೆ ಮುಂಚೆ ಟಾಯ್ಲೆಟ್ ನೋಡ್ಕೊಂಡು ಹೋಗುವಂತ ಹಂಗೆ ಅರ್ಥ ಇದ್ರು ಇರ್ಬೇಕು ಅವ್ರದ್ದು.
ಅರ್ಥ ಏನೋ ಅದು ಗೊತ್ತಿಲ್ಲ, ಅವ್ರ ಅರ್ಥ ಆಯ್ತಿರ್ಬೋದೇನೋ. ಒಟ್ಟಿನಲ್ಲಿ ಇಲ್ಲಿ ಮಾಡಬೇಡ್ರಿ, ಬೇಕಾದಷ್ಟು ಬೇರೆ ಕಡೆ ಜಾಗ ಇದೆ.
ಜಾಗ ಇದೆ ಅಲ್ವಾ?
ಅವ್ರ ಆಫೀಸ್ ಹಿಂದ್ಗಡೆ ಜಾಗ ಇತ್ತು, ಆ ಜಾಗ ಮಾಡ್ರಿ ಅಂತಂದರೆ ಅವ್ರು ಮಾಡಿಲ್ಲ.
ಮತ್ತೆ
ನಾವು ಹೇಳಿದ್ರು ನಮಗೆ ಬಂದರೆ ಅದು ನಮಗೆ, ನಾವು ಇಂಜಿನಿಯರು, ನಮ್ಮ ಪ್ಲ್ಯಾನಿಂಗ್ ಇದೆ, ನಾವಿಲ್ಲ ಮಾಡ್ತೀವಿ, ನಮಗೆ ಜಾಗ ಇಲ್ಲಿದೆ, ನಮಗೆ ನಮ್ದೇನಿದೆ ನಾವು ಮಾಡ್ತೀವಿ, ನಾವು ಯಾರ ತಾಗೂ ಕೇಳಲ್ಲ.
ಬಟ್ ಅಲ್ಲ, ಅಲ್ಲಿ IAS officer ಇರ್ತಾನೆ, KS ಇರ್ತಾನೆ ಡಿಪಾರ್ಟ್ಮೆಂಟಲ್ಲಿ, ಅವ್ರು ಇದಕ್ಕೊಂದು ಬ್ಯೂಟಿ ಹಾಳಾಗುತ್ತೆ ಅಂತ ಗೊತ್ತಿರಲ್ಲ ಅವ್ರಿಗೆ.
ನಾನು ಅದೇ ಹೇಳ್ತಿರೋದು ಸರ್, ಅದಕ್ಕೆ ಅವ್ರಿಗೆ ಎಜುಕೇಟೆಡ್ ಅಂತ ಮಾಡಿರೋದು. ಡಬಲ್ ಡಿಗ್ರಿಗಳು ಮಾಡ್ಕೊಂಡು ಎಜುಕೇಷನ್ ಮುಗಿಸ್ಕೊಂಡು ಇರೋದು ಯಾಕಪ್ಪ ಅಂದರೆ ಇಂಥವನ್ನೆಲ್ಲ ಹಾಳು ಮಾಡೋದಕ್ಕೆ ಮಾಡಿದ್ದಾರೆ.
ಕೋಟೆ ಮುಂದೆ ಟಾಯ್ಲೆಟ್ ಕಟ್ಟಕ್ಕೆ.
ಬುದ್ಧಿವಂತರು ಇವತ್ತಿನ ದಿವಸದಾಗ ಎಲ್ಲರೂ ಮಾಡ್ತಾರೆ ಕೆಲಸ, ದೇಶನ ಹಾಳು ಮಾಡ್ತಾರದೇ ಬುದ್ಧಿವಂತರು.
ಹಾಂ,
ನಾನು ಹೇಳೋ ಲೆಕ್ಕದಲ್ಲಿ ದಡ್ರು ಮಾಡ ಹೌದೌದು, ಅನ್ಎಜುಕೇಟೆಡ್ಗಳು ಇವತ್ತಿನ ದಿವಸದಾಗ ತಿಳ್ಕೊಳ್ತಾರೆ.
ನಮ್ಮಂತ ದಡ್ರಲ್ಲ.
ಒಂದ್ಸರಿ ಹೇಳಿದರೆ ಎಜುಕೇಟೆಡ್ಗಳು ತಿಳ್ಕೊಳಲ್ಲ.
ಹ್ಞೂ
ಯಾಕಂದರೆ ಅವ್ರಿಗೆ ಅಹಂಭಾವ, ನಾನು ಡಿಗ್ರಿಗೂ ಡಬಲ್ ಡಿಗ್ರಿ, ನನ್ನಷ್ಟು ಓದೋರು ಯಾರಿಲ್ಲ, ನಾನು ಮಾಡಿದ್ದೆ ಸರಿ ಅಂತ. ಇದು ಬಂದಿರೋದು ಅದೇನೆ. ಅದೇ ತೀರಾ ಎಜುಕೇಷನ್ ಕಮ್ಮಿ ಇರೋನ್ಗೆ ಹೇಳಿ, ಒಂದು SLC pass ಆಗಿರೋನೋ ಇಲ್ಲ ಎಜುಕೇಷನ್ ಕಮ್ಮಿ ಇರೋನಿಗೆ, ಇದು ಮಾಡಬೇಡಪ್ಪ ಅಂತಂದರೆ ಆಯ್ತು ಬೇಡಣ ಅಂತ ಹೋಗ್ತಾನೆ. ಆದರೆ ಡಬಲ್ ಡಿಗ್ರಿಗಳು ಗ್ರಾಜ್ಯುಯೇಟ್ಗಳು ಅನ್ಸ್ಕೊಂಡಿರ್ತಾನಲ್ಲ, ಅವನ ಪ್ರತಿಷ್ಠೆ, ನಾನು ಎಜುಕೇಷನ್ ಮಾಡಿದ್ದೀನಿ, ನಂದೇ ನಡಿಬೇಕು, ನಾನು ಹೇಳಿದ ಜಾಗದಾಗೆ ಆಗಬೇಕು. ಈಗ ಆಗಿನೇ ದೇಶ ಹಾಳಾಗಿ ಹೋಗ್ತಾ ಇರೋದು.
ಓದ್ದೋರಿಂದನೇ.
ಮತ್ತು ಓದ್ದಾರಂತ 100% ಸರ್ ಅದು. ಯಾಕಂದ್ರೆ ಅವ್ರ ಅಮ್ಮನಿಂದ, ಓದ್ದಾರದಿಂದ ಅಂತಲ್ಲ, ಆ ಓದಿರೋದಕ್ಕೋಸ್ಕರ ಅಮ್ಮ ಇರುತ್ತಲ್ಲ, ಅಹಮ್ಮು, ಅದು ಹಾಳು ಮಾಡ್ತಾ ಇದೆ.
ಅಹಮ್ಮು. ಈಗ ಇವ್ರಿಗೆಲ್ಲ ಏನು ಮಾಡೋದು? ವಾಪಸ್ ಸ್ಕೂಲಿಗೆ ಕಳ್ಸೋದು ನಿಲ್ಲಿಸ್ಬೇಕು ಇವ್ರನ್ನೆಲ್ಲ.
ಕಳ್ಸೋದಂತಲ್ಲ ಸರ್, ಅವರು ತಿಳ್ಕೊಬೇಕಷ್ಟೇ, ಯಾರು ನಿಲ್ಸೋಕ್ಕಾಗಲ್ಲ, ತಿಳ್ಕೊಬೇಕು. ದೇಶನ ಯಾವ ರೀತಿ ಪ್ರಗತಿ ಮಾಡಬೇಕು, ಯಾವ ಥರ ಮಾಡಬೇಕು, ಯಾವ ಥರ ಅನುಕೂಲ ಮಾಡಬೇಕು. ಮತ್ತು ಆಮೇಲೆ ಯಾರಾದರೂ ಏನನ್ನ ಅದ್ರ ಬಗ್ಗೆ ಅನುಭವ ಇರ್ತಕ್ಕಂಥವ್ರು ಹೇಳಿದರೆ ಕೇಳಬೇಕು ಅನ್ನೋದು ಅವರಲ್ಲಿ ಇರಬೇಕು. ಅನುಭವಿಗಳಿದ್ದಾರೆ, ಬೇಕಾದಷ್ಟು ಅವ್ರಿಗೆ ಅನುಭವ ಇರುತ್ತೆ.
ಹ್ಞೂ
ಎಜುಕೇಷನ್ ಇಲ್ದ್ರೂ ಅನುಭವ ಇರುತ್ತೆ. ಅನುಭವಕ್ಕಿಂತ ಎಜುಕೇಷನ್ ಅಂತ ದೊಡ್ಡದಲ್ಲ.
ಹಾಂ, ಅದು ದೊಡ್ಡದು.
ಗಾರೆ ಕೆಲಸ ಮಾಡೋನಿಗೆ 20 ವರ್ಷ ಅವ್ನು ಗಾರೆ ಕೆಲಸ ಮಾಡೋದು ಅನುಭವ ಇರುತ್ತೆ. ಅವ್ನು ಇಂಥ ಮನೇನ ಹೆಂಗೆ ಬೇಕಿದ್ರೆ ಕಟ್ಬೋದು ಅಂತ. ಇಂಜಿನಿಯರ್ ಏನು ಮಾಡ್ತಾನೆ, ವಸ್ತು ಬದನೆಕಾಯಿ ಓದಿರ್ತಾನೆ, ಅವ್ನು ಬಂದಿದ್ದಾನೆ ಹಿಂಗೆ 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 ಅಂತ ಒಂದು ಅಳತೆ ಮಾಡಿಟ್ಟು ಹಿಂಗೆ ಮಾಡುವ ಮಾಡು ಅಂತಾನೆ. ಅವ್ನು ಮಾಡೋ ಕೆಲಸ 20 ವರ್ಷಕ್ಕಿರುತ್ತೆ, ಅವನ ಅನುಭವದ ಕೆಲಸ 50 ವರ್ಷಕ್ಕಿರುತ್ತೆ.
ಕರೆಕ್ಟ್, ಎಕ್ಸಾಕ್ಟ್ಲಿ
ಅಲ್ಲಲ್ಲ, ಇರೋ ಫ್ಯಾಕ್ಟ್ ಅದು. ಯಾಕಂತಂದ್ರೆ ಅವನಿಗೆ ಅನುಭವದಿಂದ ಅವನು ಕೆಲಸ ಮಾಡ್ತಾನೆ.
ಕರೆಕ್ಟ್.
ಇವನು ಎಜುಕೇಷನಿಂದ ಏನು ಕೆಲಸ ಮಾಡ್ಲಿಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ಪುಸ್ತಕ ಬದನೆಕಾಯಿ ಓದ್ಕೊಂಡಿರ್ತಾನೆ, ಅದು ಹೋದ್ರಂತೆ ಹೋಗ್ತಾನೆ.
ಇವನ್ನೆಲ್ಲ ಪುಸ್ತಕ
ನಾಳೆ ಹೋದ್ರೆ ಯಾವಾಗ ಬೇಕಿದ್ರೆ ಅದು ಹಾಳಾಗಿ ಹೋಗ್ಬೋದು.
ಬಿದ್ಮೇಲೆ ಪುಸ್ತಕ ಹುಡುಕ್ತಾನೆ, ಇದು ಯಾಕೆ ಬಿತ್ತು ಅಂತಂದ್ರೆ ರಿಪೋರ್ಟ್ ಬರೀತಂತೆ.
ಹಾಗಾಗ್ತದೆ.
ಹಾಂ, ದುರ್ಗದ ಮುಂದೆ ಕೋಟೆ ಮುಂದೆ ಟಾಯ್ಲೆಟ್ ಕಟ್ಬೇಡಿ.
ಅದಕ್ಕೋಸ್ಕರ ಏನಪ್ಪ ಅಂತಂದರೆ ದುರ್ಗದ ಮುಂದೆ ಇದೈತಲ್ಲ, ನಮಗಿದು ಒಳ್ಳೇದೇನೆ. ನೀವು ಹೇಳ್ತಿರಲ್ಲ, ನಾನು ಹೋಟ್ಲ್ ಇಟ್ಕೊಂಡಿದ್ದೀನಿ, ಇದರಿಂದ ನನಗೆ ಅನುಕೂಲ. ನಾಳೆ ಹೋದ್ರೆ ಟಿಕೆಟ್ ಇಲ್ಲಿ ಬರೋದ್ರಿಂದ ನನಗೆ ದುಡಿಮೆ ಆಗುತ್ತೆ.
ಹ್ಞೂ,
ಆದರೆ ನಾನು ದುಡಿಮೆ ಮಾಡೋದಕ್ಕೋಸ್ಕರ ಇಂಟ್ರೆಸ್ಟ್ ಪಡಲ್ಲ.
ಮತ್ತೆ ನಿಮ್ಮೂರು ಇಂಪಾರ್ಟೆಂಟು.
ನನಗೆ ಕೋಟೆ ಎಲ್ಲ ಚೆನ್ನಾಗಿ ಕಾಣಬೇಕು. ಹೌದು ಸರ್, ನಾನು ಯಾವತ್ತೋ ಹೆಂಗೆ ಬೇಕಿದ್ರು ಬದುಕ್ತೀನಿ, ಹೆಂಗೆ ಬೇಕಿದ್ರು ಬದುಕ್ತೀನಿ.
ಹಾಂ,
ಬಟ್ ಆದರೆ ಸೌಂದರ್ಯ ಇದು ಇನ್ನು ಸಾವಿರಾರು ವರ್ಷಗಳಿಂದ ಇದನ್ನ ಕೋಟೆ ಒಂದು ಕಟ್ಕೊಂಡು ಬಂದಿದ್ದಾರೆ ಅಂದರೆ ಆ ಸೌಂದರ್ಯನ ಪ್ರಕೃತಿನ ಉಳಿಸ್ಬೇಕು. ಹೆಂಗಾದ್ರೆ ಹಂಗೆ ಕಟ್ಟಿ ಹಾಳು ಮಾಡಿದ್ರಲ್ಲ. ಯಾರೋ ಒಬ್ಬನು ಸಂತೋಷಕ್ಕೋಸ್ಕರ ಅದು ಇಡೀ ಇದನ್ನು
ಹಿರಿಯರು ಮಾಡಿದ್ದನ್ನು ಹಾಳು ಮಾಡೋದು.
ಹಾಳು ಮಾಡೋದು ಬೇಡ ಅಂತ. ಇದು ನಮಗೆ ತೃಪ್ತಿ ಇದೆ. ಇದು ಮಾಡಿದ್ರಿಂದ ನನಗೆ ಅನುಕೂಲ ಆಗುತ್ತೆ. ಇಲ್ಲಿ ಟಿಕೆಟ್ ಕೌಂಟ್ರ್ ಆಗಿರೋದ್ರಿಂದ ನನಗೆ ಜನ ಬರ್ತಾರೆ, ವ್ಯಾಪಾರ ಆಗುತ್ತೆ. ಬಟ್ ನನಗೆ ಸಂತೋಷ. ಆದರೆ
ಬಟ್ ನೀವು ಎತ್ತಿ ಅಂದ್ರೆ ಎತ್ತಕ್ಕೆ ರೆಡಿ ಇದ್ದೀರಾ?
ನನ್ನ ಅಂಗಡಿ ಹಿಂಗೆ ಇರುತ್ತೆ, ಎತ್ತದೇನಿಲ್ಲ. ಅಲ್ಲಿ ಬರಲಿಲ್ಲಪ್ಪ ಅಂದ್ರೆ ಅಲ್ಲಿಂದ ಬಂದರು ನನಗೆ ಬರೋ ದಿವಸ ಏನು ದೇವ್ರು ಕೊಡಬೇಕು ಕೊಡ್ತಾನೆ.
ಹ್ಞೂ,
ಅಲ್ಲಿದ್ರೆ ಅಲ್ಲಿ ಟಿಕೆಟ್ ಕೌಂಟ್ರ್ ಇದೆಯಲ್ಲ, ಅಲ್ಲಿಂದ ಬರೋದು ಎಷ್ಟು ಬರೋದು ದಿವಸ ನಮ್ಗೆ ಏನಾಗಬೇಕು ಅದಾಗ್ತದೆ. ಇಲ್ಲಿ ಬಂದರೆ ಏನಾಗುತ್ತೆ, ಇದರ 4ರಷ್ಟು ಜಾಸ್ತಿ ಆಗುತ್ತೆ ನನ್ನ ವ್ಯಾಪಾರ. ನನಗೆ ವ್ಯಾಪಾರಕ್ಕಿಂತ ಮುಖ್ಯ.
ಕೋಟೆ.
ಹೌದು ಹೌದು ಸರ್, ಇದು ಟಿಕೆಟ್ ಕೌಂಟ್ರು, ಲಗೇಜ್ ರೂಮು, ಅದು ಲೈಬ್ರರಿ, ಅದು ಲೆಟ್ರಿನು, ಬಾತ್ರೂಮು, ಟಾಯ್ಲೆಟು, ಆ ಕಡೆ ವಾಟ್ರು.
ಇವು ಟಿಕೆಟ್ ಕೌಂಟರ್ಗಳ? ಹಾಂ ಹಾಂ, ಟಾಯ್ಲೆಟ್. ಹಾಂ ಹಾಂ, ಕುಡಿಯೋ ನೀರು.
ಹೌದು,
ಈಗ ಟಾಯ್ಲೆಟ್ ಹೋಗ್ಲಿ ವರ್ಕ್ ಆಗ್ತಾವಾ?
ಇನ್ನು ಏನು ಮಾಡಿಲ್ಲ. ಈ ಕಟ್ಟಿ 3 ವರ್ಷ ಆಯ್ತು, 4 ವರ್ಷ ಆಯಿತು.
ಯಾವ ಬಿಲ್ಡಿಂಗ್ ಕಟ್ಟಿ
ಹೌದು, 4 ವರ್ಷ ಆಯಿತು. 4 ವರ್ಷದಿಂದ ಡೆಡ್ ಆಗಿ ಕುಂತಿದೆ.
ನಾನು ಹೋಗಿ
ಯಾರಪ್ಪನ ದುಡ್ಡು ಅದು? ಯಾರಪ್ಪನ ದುಡ್ಡು? ಸರ್ಕಾರದವ್ರು ಮಾಡ್ತಾ ಏನಪ್ಪ ಅಂತಂದರೆ ಇಂಥ ತೊಗೊಂಬರ್ತಾರೆ, ಕಟ್ತಾರೆ, 4-5 ವರ್ಷದ ತನಕ ಹಿಂಗೆ ಬಿಡ್ತಾರೆ. ಆಮೇಲೆ ಹಂದಿ ನಾಯಿಗಳು ಅಲ್ಲಿ ವಾಸ ಮಾಡ್ತವೆ, ಎಲ್ಲವೂ ಆಗ್ತದೆ.
ಅನೈತಿಕ ಚಟುವಟಿಕೆ ಶುರು ಮಾಡ್ತಾರೆ.
ದುಡ್ಡು ಯಾರ್ದು? ಸಾರ್ವಜನಿಕ ನಮ್ಮ ದುಡ್ಡು. ನಮ್ಮ ದುಡ್ಡನ್ನು ಸಹ ಹೆಂಗಂದ್ರೆ ಹಂಗೆ ತಗೊಂಡು ಕಟ್ಟಿ ವೇಸ್ಟ್ ಮಾಡಿದರೆ ಅರ್ಥ ಏನು?
ನಮ್ಮ ಟ್ಯಾಕ್ಸು.
ಅದನ್ನು ಕೇಳಾರು ಯಾರು?
ಹ್ಞೂ
ನಮ್ಮಂಥವ್ರು ಕೇಳಿದ್ನಪ್ಪ ಅಂತಂದರೆ ಅವ್ನು ನಮ್ಮನೇ ಮೇಲೆ ಏನಾದ್ರು ಒಂದು ಕೇಸ್ ಹೊರಿಸಿ ಒಳಗಾಕಿರ್ತಾರೆ.
ಹಾಂ,
ಇವೆಲ್ಲ ಅನುಭವಿಸಿದ್ದೀವಿ ನಾವು ಹೋರಾಟಗಾರರು.
ಇವ್ಯಾವು 4 ವರ್ಷ ಉದ್ಘಾಟನೆ ಆಗಿಲ್ಲ.
ಓಪನ್ ಆಗಿಲ್ಲ ಸರ್.
ಯಾವನು ಟಿಕೆಟ್ ಹೊರಿತಾ ಇಲ್ಲ, ಯಾವನು ಟಾಯ್ಲೆಟ್ ಮಾಡ್ತಾ ಇಲ್ಲ.
ಯಾವ ಥರದ ಇದೆ ನೋಡಿ, ಎಲ್ಲ ಕಂಪ್ಲೀಟಾಗಿ ಎಲ್ಲ ಒಳಗೆ ಹೋಗಿ ನೋಡಿ, ಎಲ್ಲ ಹೆಂಗೆ ಲೆಟ್ರಿನ್ ಗಿಟ್ರಿನ್ ಎಲ್ಲ ಬಿದ್ದಿದೆ ನೋಡಿ. ಹಂದಿ ನಾಯಿಗಳೆಲ್ಲ ಕಂಪ್ಲೀಟ್ ಹೆಂಗೆ ವಾಸ ಆಗಿದೆ.
ಆಳವಳ್ಳಿ ಕೋಟೆ ಮುಂದೆ ಉಚ್ಚ ಏನಾದ್ರು ಜಾಗನೇ ಇಲ್ಲ.
ಏನೂ ಇಲ್ಲ, ಉಚ್ಚಯಕ್ಕಲ್ಲ, ಲೆಟ್ರಿನ್ಗೂ ಜಾಗ ಇಲ್ಲ, ರಿಸೆಸ್ಗೂ ಜಾಗ ಇಲ್ಲ. ಈಗ ರಿಸೆಸ್ಸಿಗೆ ಬಂದಪ್ಪ ಅಂದ್ರೆ ಹುಡ್ಕೊಂಡು ಹೋಗ್ಬೇಕು ಎಲ್ಲಾದ್ರೂ.
ಓಲಿ ಈಗ ಇವಾಗಲೂ ಒಂದೇ ಟಾಯ್ಲೆಟ್ ಇರೋದು.
ಹೌದು ಸರ್, ಒಳಗಡೆಗೆ ಅಲ್ಲಿದೆ ಅಲ್ಲ, ಎದುರಿಗೆ ಕಾಣ್ತದಲ್ಲ, ಅಲ್ಲಿ ಮರ ಕಾಣ್ತದಲ್ಲ, ಅಲ್ಲಿ ಒಂದೇ ಟಾಯ್ಲೆಟ್ ಇರೋದು.
ಹ್ಞೂ ಹಾಂ, ಓಲಿ ಅದು ವರ್ಕ್ ಆಗ್ತಿದ್ಯಾ?
ಅದು ಎಲ್ಲಿ ವರ್ಕ್ ಆಗ್ತದೆ? ಅಲ್ಲಿ ನೀರು ಸಹಿ ಹೋಗಲ್ಲ.
ಹಾಂ,
ಅಲ್ಲಿ ನೀರು ಸರಿ ಇಲ್ಲ, ಸಪ್ಲೈ ನೀರು ಸರಿಯಾಗಿ ಸಪ್ಲೈ ಇಲ್ಲ.
ನೀರಿಲ್ಲ, ಮತ್ತೆ ತೊಳ್ಕೊಳ್ಳೋದು ಹೆಂಗೆ?
ಹೆಂಗೆ ತೊಳ್ಕೊಳೋದು ಅಂತಂದರೆ ಈ ಯಾವಾಗಲೂ ಒಂದು ದಿವಸ ನೀರು ಬಂದಾಗ ತೊಳ್ಕೊಬೇಕು, ನೀರು ಬರ್ಲಿಲ್ದಾಗ ಅದನ್ನ ಕ್ಲೋಸ್ ಮಾಡ್ಕೊಂಡಿರ್ತಾರೆ.
ಅಲ್ಲ ಸರ್, ನಾನು ಇವತ್ತು ಮಾಡಿ ಅವತ್ತು ಹೆಂಗೆ ತೊಳ್ಕೊಳ್ಳೋದು ಸರ್?
ಅವತ್ತಲ್ಲ, ನೀರು ಬಂದಾಗ ಅವ್ರು ಓಪನ್ ಮಾಡ್ತಾರೆ, ನೀರು ಇಲ್ದಾಗ ಕ್ಲೋಸ್ ಆಗಿರುತ್ತೆ.
ಅಲ್ಲ ಸರ್, ನೀರು ಬಂದಿನ ತೊಳ್ಬೋದು. ಹೌದಾ?
ಹ್ಞೂ
ಅಂದ್ರೆ ಈಗ ನಾನು ನೀರಿಗೆ ಬಂದಾಗಲೇ ಬರ್ಬೇಕು ಅಲ್ಲಿಗೆ?
ಹೌದು, ಮತ್ತೆ ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ದುರ್ಗದ ಪರಿಸ್ಥಿತಿ ಈ ರೀತಿ ಇದೆ.
ಯಾರು ಕೇಳ್ಬೇಕು ಇಲ್ಲಿ ನೀರು ಬಂದ ಟಾಯ್ಲೆಟಲ್ಲಿ ಅಂತ?
ಯಾರನ್ನ ಕೇಳಂಗಿಲ್ಲ, ಅಲ್ಲಿ ಹೋಗ್ಬಿಟ್ಟು ಟಿಕೆಟ್ ಕೊಡ್ತಾರಲ್ಲ, ಇದ್ರದ್ದು ಏನೇನು ಪರಿಸ್ಥಿತಿ ಇದೆ, ಯಾಕೆ ಹಿಂಗೆ ಆಗ್ತಿದೆ, ಏನು ನೀವು ಎಷ್ಟು ಟಾಯ್ಲೆಟ್ ಮಾಡಿದ್ರೆ, ಎಷ್ಟೆಷ್ಟು ಅನುಕೂಲ ಮಾಡಿದರೆ, ಇಷ್ಟು ದಿವಸದಿಂದ ಜನಗಳಿಗೆ ಎಷ್ಟು ಟಾಯ್ಲೆಟ್ಗಳು ಮಾಡಿ ಇವತ್ತು ಅನುಕೂಲ ಮಾಡಿದರೆ, ದಿವಸ 4-5 ಬಸ್ಗಳು ಜನಗಳು ಹೆಣ್ಮಕ್ಳು ಬರ್ತಾರಲ್ಲ, ನೂರಾರು ಜನ, ಅವರೆಲ್ಲ ಯಾರು ಎಲ್ಲೆಲ್ಲಿ ಹೋಗ್ಬೇಕು, ಒಂದು ಟಾಯ್ಲೆಟ್ನಲ್ಲಿ ಹೆಂಗೆ ಮೇಂಟೈನ್ ಮಾಡ್ತಾರೋ ನೀವು ಕೇಳ್ಬೇಕು ಅದನ್ನು.
ಆ್ಯಕ್ಚುಲಿ ಎಲ್ಲಿ ಹೋಗ್ತಾವ್ರ ಜನ?
ನನಗೇನು ಗೊತ್ತಿಲ್ಲ ಸರ್. ಎಲ್ಲಿ ಹೋಗ್ತಾರೆ ಅಂತಂದರೆ ಅದೇ ಹೇಳ್ತೀನಲ್ಲ, ದುರ್ಗಕ್ಕೆ ಇನ್ನೊಂದ್ಸರಿ ಬರಬೇಡ್ರಿ ಅಂತಂದು ಕೈ ಮುಗ್ದು ಹೋಗ್ತಾರೆ. ಡ್ರೈವರ್ಗೆ ಹೇಳ್ತಾರೆ, ಯಾವ ಕಾರಣಕ್ಕೆ ಇನ್ನೊಂದ್ಸರಿ ದುರ್ಗಕ್ಕೆ ಹಾಕಬೇಡಿ, ದುರ್ಗಂ ಬಿಡಿ, ಬೇರೆ ಎಲ್ಲರೂ ಕೊಡಿ. ಯಾವ
ಇಲ್ಲಿಗೆ ಶಾಸಕ ಆರು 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 ಸಲ ಒಂದು ಒಬ್ಬನೇ
ಹೌದು, ತಿಪ್ಪಾರೆಡ್ಡಿಯರು ಅಂತ ಒಬ್ಬರೇ ಅವರೇ ಗೆದ್ದಿರೋದು.
ಒಬ್ಬರೇ.
ಬಟ್ ಆದರೆ ತಿಪ್ಪಾರೆಡ್ಡಿಯವರು ಏನಪ್ಪ ಅಂದರೆ ಸಿಟಿ ಲೆವೆಲ್ ಇಂಪ್ರೂವ್ಮೆಂಟ್ ಮಾಡ್ಬೋದು. ಇದು ಸೆಂಟ್ರಲ್ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ಅವ್ರಿಗೆ ಸಂಬಂಧ ಪಡಲ್ಲ, ಶಾಸಕರು ಬರಲ್ಲ.
ಓ ಸರ್, ಶಾಸಕನಿಗೆ ಬರಲ್ಲ.
ಶಾಸಕರು ಮಾಡ್ಬೋದು ಅಂತಂದ್ರೆ ಲೋಕಲ್ ಆಗಿ ಲೆಟ್ರಿನ್ ಬಾತ್ರೂಮ್ ಮಾಡ್ಬೋದು, ಹೊರಗಡೆಗೆ ಅಷ್ಟೇ ಹೊರತು.
ಹಾಂ,
ಬಟ್ ಒಳಗಡೆ ಅವ್ರಿಗೆ ಸಂಬಂಧ ಇಲ್ಲ.
ಬಟ್ ಇವ್ರು ಕರೆದು ಹೇಳ್ಬೋದಲ್ಲ, ಮಾಡ್ರಪ್ಪ ನಮ್ಮ.
MPಗಳಿಗೆ ಸಂಬಂಧ ಇರುತ್ತೆ.
ಹ್ಞೂ, MPಗಳು ಸೆಂಟ್ರಲ್ಲು.
ನಾರಾಯಣ ಸ್ವಾಮಿ ಇಲ್ಲ ಸೆಂಟ್ರಲ್ ಜನಾರ್ದನ್ ಸ್ವಾಮಿ ಆಗಿದ್ದರು, ಸೆಕೆಂಡು ಚಂದ್ರಪ್ಪ ಅಂತ ಆಗಿದ್ದರು, ಆಮೇಲೆ ನಾರಾಯಣ ಸ್ವಾಮಿ ಈಗ ಆಗಿದ್ದಾರೆ ಅಟ್ ಪ್ರೆಸೆಂಟು.
ಹ್ಞೂ ಹ್ಞೂ ಅವ್ರು ಇಲ್ಲೇನು ಬಂದು ಟಾಯ್ಲೆಟ್ ಮಾಡಲ್ರು MPಗಳು?
ಅವ್ರು ಮಾಡ್ಬೇಕು ಅದನ್ನ. ಅವ್ರು ಯಾಕೆ ಮಾಡ್ತಾರೆ? ಒಳ್ಳೊಳ್ಳೆ ಟಾಯ್ಲೆಟ್ಗಳು ಇದ್ದಾಗ ಇಲ್ಲಿ ಬಂದು ಯಾಕೆ ಮಾಡೋಕೆ ಹೋಗ್ತಾರೆ MPಗಳು?
ಚಿನ್ನ ಟಾಯ್ಲೆಟ್ ಮಾಡ್ಕೊಂಡು ಹೋಗ್ತಾರೆ. ನಂಜುಂಡ ಸ್ವಾಮಿಯವರು ಇಲ್ಲಿನ ಮಾಜಿ ನಗರಸಭೆ ಸದಸ್ಯರು, ಅದಕ್ಕೆ ಅವ್ರಿಗೆ BJP ನಾಯಕರು.
BJP leader
ಎಲ್ಲಕ್ಕಿಂತಲೂ ಮುಖ್ಯವಾಗಿ ಚಿತ್ರದುರ್ಗದ ಬಗ್ಗೆ ಅಭಿಮಾನ ಇರುವಂತಹ ಚಿತ್ರದುರ್ಗದ ಮಣ್ಣಿನ ಮಗ.
100%.
ಅವ್ರು ಹೇಳ್ತಿರೋ ಪ್ರತಿ ಮಾತು ಅವ್ರ ಮಾತಲ್ಲ, ಇಡೀ ಚಿತ್ರದುರ್ಗದ ನಿಜವಾದ ಮಣ್ಣಿನ ಮಕ್ಕಳ ಮಾತದು.
ಹೌದು,
ಇದನ್ನ ನಿಜಕ್ಕೂ ತಲೆ ಇರುವವ್ರಿಗೆ ಅರ್ಥ ಆಗಿ ಮಾಡ್ಬೇಕು ಇಲ್ಲಿ ಕರೆಕ್ಟಾಗಿ. ಹಾಗಾಗಿ ನಾನು ಕೇಳ್ಕೊಳ್ಳೋ ಸ್ನೇಹಿತರೆ, ನಮ್ಮ IAS KASಗಳು ಇರ್ತಾರಲ್ಲ ಎಲ್ಲೆಲ್ಲಿ IAS ಇತ್ಯಾದಿ ಡಿಪಾರ್ಟ್ಮೆಂಟಲ್ಲಿ, ಅವರು ಹುಚ್ಚೆ ಬಂದರೆ ಕಕ್ಕ ಬಂದರೆ ಎಲ್ಲೋಗ್ತಾರೆ ಯೋಚನೆ ಮಾಡಲಿ, ಒಳ್ಳೇದಾಗಲಿ.
ಮಾಡಲಿ. ಅಲ್ಲ, ಅವ್ರು ಹೋಗ್ತಾರೆ ಬಿಡಿ, ಯಾಕಂದ್ರೆ ಅವರಿಗೆಲ್ಲ ಒಳ್ಳೊಳ್ಳೆ ಗಾಡಿಗಳು ಕೊಟ್ಟಿದ್ದಾರೆ, ಇನೋವಾ ಗಾಡಿ ಕೊಟ್ಟಿರ್ತಾರೆ ಪಾಪ ಅವರಿಗೆಲ್ಲ, KSI ಎಲ್ಲ ಹೋಗ್ತಾರೆ.
ಹಾಂ, ಗೆಸ್ಟ್ ಹೌಸ್ IBಗೆ ಹೋಯ್ತಾರೆ ಅವರು.
ಬಡವ್ರು ತಾನೇ ತಿನ್ನೋದು.
ಅಲ್ಲ, ಅದಕ್ಕೆ ಅವ್ರಿಗೆ ಅದನ್ನ ಕಟ್ ಮಾಡ್ಬೇಕು ಫಸ್ಟ್. ಅದನ್ನ ಅವ್ರಿಗೆ IBಗೆ ಹೋಗೋ ಕಟ್ ಮಾಡಿ ನೀನು ಇಲ್ಲೇ ಮಾಡ್ಬೇಕು ಟಾಯ್ಲೆಟ್.
ಆ ಯಾರು ಕಟ್ ಮಾಡ್ತಾರೆ? ಯಾರು ಕಟ್ ಮಾಡಬೇಕು?
ಹಾಂ, ಅದೇ ಇರೋದು.
ಯಾರು ಕಟ್ ಮಾಡೋಕ್ಕಾಗಲ್ಲ.
ನಮ್ಮ ಟ್ಯಾಕ್ಸ್ ಪೇಯರ್ಸ್ ದುಡ್ಡು ಬರ್ತದಲ್ಲ, ನೀವು ಇಷ್ಟ ಬಂದಂಗೆ ಆಟ ಆಡೋದು.
Okay sir.
Thank you sir.
Sir Kalamadhyama ಚೆನ್ನಾಗಿ ಮಾಡ್ತಾರೆ ಸರ್ ಅವರು.
ಹ್ಞೂ ಸರ್, thank you, thank you. ಇದೇ ಊರಾ?
ನೋಡ್ತಿರ್ತೀವಿ.
ಓಕೆ, ಆ ಟಾಯ್ಲೆಟ್ ಉದ್ಘಾಟನೆ ಇದ್ದಾರೆ, ಹೋಗಿ ನೀವು. Thank you. Tension ಆಗ್ಬಿಟ್ಟು ಯಾರು?
ನಮ್ಮ ತೇಜಸ್ವಿ ಬಗ್ಗೆ ಎಲ್ಲ ಇವರೇ
ತೇಜಸ್ ವಿಡಿಯೋ ನೋಡಿದ್ದೀರಿ ನೀವು? Super, very nice.
ಅವರು Panel.
Thank you, thank you, all the best. ಸ್ಟೂಡೆಂಟ್ಸಾ? Super, ಒಳ್ಳೇದಾಗಲಿ. ಮೀಟ್ ನಮ್ಮ ರಿಯಲ್ ರಾಮಾಚಾರ್ಯ ಆಫ್ ಚಿತ್ರದುರ್ಗ. ಹೇಳಿ ಸರ್.
ಅಲ್ಲ ಅಲ್ಲ ಸರ್, ಅಲ್ಲ, ನಮಗೇನಿಲ್ಲ ಸರ್.
ಹಾಂ ಹಾಂ,
ಹೊಂಡಕ್ಕೆ ಹೋಗ್ತಿದ್ವಿ ಬೆಳಿಗ್ಗೆ, ಒಂದು ಬ್ಯಾಚ್ ಇರ್ತಿತ್ತು ನಮ್ಮದು. 25 ವರ್ಷ ಹೊಂಡದಲ್ಲಿ ಈಜಾಡಿ ವ್ಯಾಯಾಮ ಮಾಡ್ಕೊಂಡು ಬರ್ತಾಯಿದ್ವಿ. ಈಗ ವಯಸ್ಸಾಯಿತು 75. ಈ 3 ವರ್ಷ 4 ವರ್ಷದಿಂದ ಹೋಗ್ತಾ ಇಲ್ಲ.
ಮಂಡಿ ನೋವು.
ಈ ಕೆಳಗೆ ವಾಕ್ ಮಾಡ್ತೀನಿ.
ಏನು ಮಾಡೋದು ಫೀಲ್ ಆಗುತ್ತೆ, ಫೀಲ್ ಆಗುತ್ತೆ.
ಬಟ್ ಈಗ ನಿಮ್ಗೆ ಇದು ನೋಡಿದಾಗೆಲ್ಲ ಫೀಲ್ ಆಗುತ್ತೆ.
ಒಳ್ಳೆ ಬೆಳೆ ನಮ್ಮ ಬ್ಯಾಚೇ ಇತ್ತು ಅಲ್ಲಿ ಎಲ್ಲ, ಬೇಲೆ ಬ್ಯಾಚ್ ಇತ್ತು. ದೀಪ ಗೋಪಾಲಸ್ವಾಮಿ ಹೊಂಡದ ಕೆಳಗೆ ಗೋಪಾಲಸ್ವಾಮಿ ಹೊಂಡದ ಪೂಜೆ ಮಾಡ್ತಿದ್ವಿ ವರ್ಷ ವರ್ಷ.
ಗೋಪಾಲಸ್ವಾಮಿ ಹೊಂಡದಲ್ಲಿ ವಿಷ್ಣುವರ್ಧನ್ ಈಜು ಹೊಡಿತಾ?
ಹ್ಞೂ, ಈಜು ಹೊಡಿತಿದ್ವಿ ನಾವು ಡೈಲಿ ಡೈಲಿ. ಅದೇ ಏನು ಮಾಡೋದು, ವಯಸ್ಸಾಯಿತು, ಹತ್ತಕ್ಕಾಗಲಿಲ್ಲ, ಆಗೋದಿಲ್ಲ, ಬಿಟ್ವಿ, ಕೆಳಗೆ ವಾಕ್ ಮಾಡ್ತಿದ್ವಿ ಸರ್.
ನಮ್ಮಂಥವ್ರು ಗೈಡ್ ಮಾಡಿ.
ಏ ಇರಲಿ ಬಿಡಿ sir. Okay okay ಕೂಬಾ ನಾಯ್ಕ್ ಅಂತ ಸರ್.
ಬರ್ತೀವಿ. ಏನು ತಮ್ಮ ಹೆಸರು? ಕುಮಾರ್ ನಾಯ್ಕ್.
ಕೂಬಾ ನಾಯ್ಕ್.
ಕೂಬಾ ನಾಯ್ಕ್.
ಹ್ಞೂ.
ಕರ್ನಾಟಕದ ಇತಿಹಾಸದಲ್ಲಿ
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ
Kalamadhyama ಯೂಟ್ಯೂಬ್ ಚಾನೆಲ್ನ
Subscribe ಮಾಡಿ,
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.